ಎಲ್ಲ ತಾಯಂದಿರಿಗೆ ನಾವು ಗೌರವ ಕೊಡುವಂಥ ಪ್ರೀತಿ ವಿಶ್ವಾಸ ಭಾರತದಲ್ಲಿದೆ. ಅಂತ ಇವತ್ತಿನ ವಿಶ್ವ ದಿನಾಚರಣೆಯ ಇದರಲ್ಲಿ ನೀವು ಪಾಲ್ಗೊಂಡಿರುವಂಥದ್ದು ಒಂದು ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗಾಗಲೇ ಮಾತಾಡಿದಾಗ ಹೇಳಿದರು, ಈ ಸಮಾಜದಲ್ಲಿ ರಾಜ್ಯದಲ್ಲಿ ಸಹ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ಅಂತ ದೊಡ್ಡ ಸಮಾಜ ಇವತ್ತು ಈಡಿಗ ಸಮಾಜ. ಇವತ್ತು ನಿಮ್ಮಲ್ಲಿ ಸಂಘಟನೆಗಳು ಎರಡು ಮೂರು ಇರ್ಬೋದು, ಆದರೆ ಸಮಾಜ ಅಂತ ಬಂದಾಗ ನಿಮ್ಮ ಸಂಘಟನೆ ಒಂದೇ ಇದರಲ್ಲಿ ಹೋಗ್ಬೇಕಾಗತ್ತೆ. ನೀವು ಯಾವುದೇ ಸಂಘಟನೆ ಮಾಡ್ತಾ ಹೋಗ್ಬೋದು, ಆದರೆ ಸಂಘಟನೆಯ ಇದರ ಜೊತೆಗೆ ಸಮಾಜ ಬಂದಾಗಂತಾಗ ಎಲ್ಲ ಸಂಘಟನೆಗಳು ಒಂದಾಗಬೇಕು. ನಾವು ಸರ್ಕಾರದ ಪರವ ಸರ್ಕಾರದಲ್ಲಿ ಏನಾದ್ರು ಸಿಗಬೇಕಾಗಿದೆ ಅದರ ವಿರುದ್ಧವಾಗಿ ಅದು ಹೋರಾಟವನ್ನು ಮಾಡೋದಕ್ಕೆ ನೀವೆಲ್ಲರೂ ತಯಾರಾಗಿರ್ಬೇಕಾಗುತ್ತೆ. ಇವತ್ತು ರಾಜ್ಯ ಸರ್ಕಾರದ ನಾನು ನನಗೂ ಬೇಸರ ಇದೆ. ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ರಾಜ್ಯದ ಇವತ್ತು ಈಡಿಗ ಸಮಾಜಕ್ಕೆ ಒಂದು ನಿಗಮ ಮಾಡಿದ್ದಾರೆ ಬಿಟ್ಟರೆ ಅದಕ್ಕೆ ಯಾವುದೇ ಹಣಕಾಸನ್ನು ಕೊಟ್ಟಿಲ್ಲ ಅನ್ನೋದು ಇವತ್ತು ನನಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ನಡೆದ ಸಭೆಯಲ್ಲಿ ನಾನು ಖಂಡಿತ ಕೊಡ್ತೇನೆ, ನಿಮ್ಮ ಸಮಾಜಕ್ಕೆ ನೂರು ಕೋಟಿ ಕೊಡ್ತೇನೆ ಈಗ ಸದ್ಯದಲ್ಲಿ ಅಂತ ಹೇಳಿದರು. ಹೋದ ಸರಿ ಬಿಡುಗಡೆ ಆಗಿಲ್ಲ, ಎರಡು ವರ್ಷ ಆಯಿತು. ಆದರೆ ವಾದ ಇವತ್ತಿಗಿದೆ. ನಾನೊಬ್ಬ ಈ ರಾಜ್ಯದ ಒಬ್ಬ ಸರ್ಕಾರದ ಒಬ್ಬ ಪ್ರತಿನಿಧಿ ಆದರೂ ಸಹ ಸರ್ಕಾರದ ಕೊಟ್ಟಿಲ್ಲ ಅಂದಾಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು ಸಹ ನನ್ನ ಒಂದು ಕರ್ತವ್ಯ ಆಗಿರ್ತದೆ. ಯಾವ್ಯಾವುದೋ ಸಮಾಜಕ್ಕೆ ನೀವು ಕೊಡ್ತೀರಿ. ರಾಜ್ಯ ಸರ್ಕಾರಗಳು ಇವತ್ತು ಇಡೀ ಸಮಾಜ ಅಂತ ಹೇಳಿದರೆ ಹೇಳಿದರು, ಒಂದು ಕಾಲದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಒಂದು ಸಮಾಜ, ಆ ಕಾಲದಲ್ಲಿ ಬಂಗಾರಪ್ಪ ಅಂತ ನಾಯಕರು ಈ ರಾಜ್ಯದಲ್ಲಿ ರಾಜ್ಕುಮಾರ್ ಅಂತ ಹೆಸರು ಹೇಳಿದಾಗ ಮಾತ್ರ ಅವತ್ತು ಇಡೀ ಸಮಾಜ ಅಂತ ಗೊತ್ತಾಗ್ತಿತ್ತು. ಇಡೀ ರಾಜ್ಯದಲ್ಲಿ ಇವತ್ತು ಎರಡು ಕಣ್ಣುಗಳಿದ್ದಂಥದ್ದು ಒಂದು ಬಂಗಾರಪ್ಪನವರು, ಒಂದು ಕಾಗೋಡು ತಿಮ್ಮಪ್ಪನವರು. ಅವರ ನಾಯಕತ್ವದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ಬಂದಿದೆ. ಇವತ್ತು ಯಾರಿಗಾದ್ರೂ ಭೂಮಿ ಸಿಕ್ಕಿದೆ, ಯಾರು ಬದುಕು ಕಂಡಿದ್ದಾರೆ, ಯಾರಾದ್ರೂ ಇವತ್ತು ಬ-, ಇವತ್ತು ಒಂದು ಸಂಘಟನೆ ಆಗಿದೆ ಅಂತ ಹೇಳಿದ್ರೆ ಅದು ಬಂಗಾರಪ್ಪ ಅಂತ ನಾಯಕರು ಮತ್ತು ಕಾಗೋಡು ತಿಮ್ಮಪ್ಪನವರು ಅಂತ ನಾಯಕರಿಂದ ಇವತ್ತು ಆಗಿದೆ. ಇಡೀ ರಾಜ್ಯದಲ್ಲಿ ಒಂದು ಸಂಘಟನೆ ಸಿಕ್ಕಿದೆ ಇವತ್ತು. ಇವತ್ತು ಅದಕ್ಕೆ ಹೇಳೋದು ನಾನು ಬಹಳ ಜನರಿಗೆ ಇವತ್ತು ಹೇಳೋದು, ಇವತ್ತು ನಾರಾಯಣ ಗುರುಗಳ ಇವತ್ತು ನಾವು ನೆನಬೇಕಾಗುತ್ತೆ. ಇವತ್ತು ಆ ಪುಣ್ಯಾತ್ಮ ಇವತ್ತು ದೇಶದ ಇಡೀ ಗಾಂಧೀಜಿ ಹೇಗೆ ಇವತ್ತು ದೇಶದಲ್ಲಿ ಪ್ರಚಲಿತಗೊಂಡ್ರು, ಅದೇ ಥರ ನಾರಾಯಣ ಗುರುಗಳು ಸಹ ಈ ದೇಶದ ಒಬ್ಬ ಒಬ್ಬ ಮತ್ತೊಬ್ಬ ಗಾಂಧಿಯವರು. ಇಡೀ ರಾಜ್ಯದ ಕೇರಳ ರಾಜ್ಯದಲ್ಲಿ ಬದಲಾವಣೆಯ ಕ್ರಾಂತಿ ತಂದಂಥ ಮಹಾನ್ ಪುರುಷ ಇವತ್ತು ಅವರು ಇವತ್ತಿದ್ದಾರೆ. ಅವರ ಸಂಘಟನೆ ಶಕ್ತಿ, ಅವ್ರು ಹೇಳಿದರು ಸಂಘಟನೆ ಬಲಯುತ ಆಗಬೇಕು, ವಿದ್ಯೆಯಿಂದ ಸಂಘ ಇದಾಗಬೇಕು ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಹೇಳಿದ್ರು ಮಕ್ಕಳಿಗೆ ಇವತ್ತು ನಮ್ಮ ತಾಯಂದಿರಿಗೆ ಹೇಳೋದಷ್ಟೇ, ನೀವೇನೇ ಮಾಡಿ ಇವತ್ತು ಮಕ್ಕಳಿಗೆ ಹೆಚ್ಚು ವಿದ್ಯಾಭ್ಯಾಸವನ್ನು ಕೊಡಬೇಕು. ಮಕ್ಕಳಿಗೆ ಶಿಕ್ಷಣ ನೀವು ಕೊಟ್ಟಾಗ ಆ ಸಮಾಜ ಇವತ್ತು ಬಲವರ್ಧನೆ ಆಗುತ್ತೆ. ಈಡಿಗ ಸಮಾಜದಲ್ಲಿ I A S K S ಎಷ್ಟು ಜನ ಇದ್ದಾರೆ, I P S ಜನ ಎಷ್ಟು ಜನ ಇದ್ದಾರೆ? ಇತ್ತೀಚಿನ ದಿನದಲ್ಲಿ I A S K S I P ಎಸ್ಗಳನ್ನ ಇವಾಗ ನಾವು ಕಾಣ್ತಾ ಇದ್ವಿ. ಅಂದ್ರೆ ಆ ಸಂಘಟನೆ ಆ ಒಂದು ಶಕ್ತಿ ನಿಮಗೆ ಆಗ್ಲಿಲ್ಲ. ಆದ್ರೆ ಓದೋದ್ರಲ್ಲಿ ಇವತ್ತು ಮಕ್ಕಳಲ್ಲಿ ಬಹಳ ಹುರುಪಿದೆ. ಇವತ್ತು ಇವತ್ತು ಅಷ್ಟು ಚೆನ್ನಾಗಿ ಓದ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ತೆಗೆಯುವಂತಹ ಶಕ್ತಿ ಇವತ್ತು ಆ ಸಮಾಜದ ಮಕ್ಕಳಿಗಿದೆ. ಅದಕ್ಕೆ ಹೇಳೋದು, ಒಂದು ಹೊತ್ತಿಗೆ ಊಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಗಂಜಿ ಕುಡಿಯೋಣ, ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ವಂಚಿತರಾಗಿ ಮಾಡಬಾರ್ದು. ಅವರಿಗೆ ಶಿಕ್ಷಣ ಕೊಡ್ರಿ. ಶಿಕ್ಷಣ ಕೊಟ್ಟಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ, ಈ ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಸಹ ಸಮಾಜದ ಪರವಾಗಿ ಯಾವತ್ತೂ ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತಿ ಬಿಡೋದಿಲ್ಲ. ನಾವು ಯಾವುದೇ ಸರ್ಕಾರದಲ್ಲಿ ಇದ್ರೂ ಸಹ ಅಥವಾ ವಿರೋಧ ಪಕ್ಷವಾಗಿದ್ರೂ ಸಹ ಯಾವತ್ತೂ ಸಹ ನಾವು ಬಿಡ್ಕೊಡೋದಿಲ್ಲ. ಇವತ್ತು ಈ ಸಮಾಜಕ್ಕಾಗಿ ಈ ಸಮಾಜದ ಜನ ಇವತ್ತು ಯಾವುದೇ ಇರ್ಬೋದು, ಹಾಗಂತ ಹೇಳಿ ಎಲ್ಲ ಜನಾಂಗದವರು ನಮಗೆ ಓಟ್ ಕೊಟ್ಟರು ಸಹ ನಾವು ಸಹ ಒಂದು ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಾವು ಒಂಚೂರು ಕೆಲಸ ಮಾಡಲೇಬೇಕಾಗಿದೆ. ಎಲ್ಲ ಸಮಾಜಕ್ಕೂ ನಾವು ಯಾವತ್ತೂ ಕಡೆಗಣಿಸುವಂಥ ಪ್ರಶ್ನೆ ಇಲ್ಲ. ಇವತ್ತು ಈಡಿಗ ಸಮಾಜ ಇಷ್ಟು ದೊಡ್ಡ ಮಟ್ಟಕ್ಕಿದೆ ಅಂತ ಹೇಳಿ ಬೇರೆ ಸಮಾಜ ತುಳಿಯುವಂಥ ಪ್ರಶ್ನೆ ಅಲ್ಲ. ನಾವು ಸಹ ಆ ಸಮಾಜವನ್ನು ಪ್ರೀತಿಯಿಂದ ವಿಶ್ವಾಸದಲ್ಲಿ ಇಟ್ಕೊಂಡು ಸಮಾಜದಲ್ಲಿ ನಾವು ಗೌರವಯುತ ನಡ್ಕುವಂಥ ಸಮಾಜ ಆಗ್ಬೇಕು. ಹೇಳಿದ್ರು ಇವತ್ತು ಜೆ ಪಿ ನಾರಾಯಣಸ್ವಾಮಿ ಇರ್ಬೋದು, ನಮ್ಮ ದಾಸಪ್ಪನವ್ರು ಇರ್ಬೋದು, ಗುರುಸ್ವಾಮಿಯವರು ಇರ್ಬೋದು, ಇವರೆಲ್ಲ ಆ ಕಾಲದಲ್ಲಿ ಈಡಿಗ ಸಮಾಜವನ್ನು ಗಟ್ಟಿತನದಲ್ಲಿ ಗಟ್ಟಿಯಾಗಿ ಬೆಳೆಸಿದವರು. ಅವತ್ತಿನ ಕಾಲದಲ್ಲಿ ಅವರು ಬೆಳೆಸಿ ಹೋಗಿದ್ದಾರೆ. ಮೊನ್ನೆ ನಮ್ಮ ಶಿವಮೊಗ್ಗದಲ್ಲಿ ದಾಸಪ್ಪನವ್ರ ಒಂದು ಹಾಸ್ಟೆಲ್ ಇತ್ತು, ಕ್ಲೋಸ್ ಆಯ್ತು. ಈಗ ನಾವು ಅದ್ರ ಈಡಿಗ ಸಮಾಜದಲ್ಲಿ ತೆಗೆದುಕೊಂಡು ಈಗ ಅದನ್ನ ರೆಡಿ ಮಾಡಿ ಈಗಾಗಲೇ ಒಂದು ಇಪ್ಪತ್ತೈದು ಮೂವತ್ತು ಮಕ್ಕಳಿಗೆ ನಾವು ನಮ್ಮ ಸಂಘ ನಮ್ಮ ಈಡಿಗ ಸಮಾಜದಿಂದಲೇ ಸಂಘದಿಂದಲೇ ಕೊಡ್ತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯಿಂದ. ಅದು ರೆಡಿ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀವಿ. ಆ ಬಿಲ್ಡಿಂಗನ್ನು ಈಗ ನಾವು ಹಸ್ತಾಂತರ ಮಾಡಿಕೊಂಡು ಅದನ್ನು ಸಹ ಈಗ ನಾವು ಮುಂದೆ ಅದು ದೊಡ್ಡ ಬಿಲ್ಡಿಂಗ್ ಮಾಡಿ ಸುಮಾರು ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಂತ ಇದೆ. ಅದೇ ಥರ ಸಂಘಟನೆಯಾಗಿ ಎಲ್ಲರೂ ಮಾಡಬೇಕು. ಇವತ್ತು ನನಗೆ ಮಹಿಳಾ ಸಂಘಟನೆಗಳು ಈಗಾಗಲೇ ನಿಮ್ಮ ಮಹಿಳಾ ಸಂಘದ ಈಡಿಗ ಸಮಾಜದ ಇದೆ, ಸಿದ್ದ ಸೈದಪ್ಪರೇ ಅವರು ಶಿವಮೊಗ್ಗದಲ್ಲಿ ಎರಡು ಮಾಡಿದ್ದಾರೆ. ಆದ್ರೆ ಅವ್ರು ಬಾಡಿಗೆ ಬೇರೆ ಕೊಟ್ಟಿದ್ದಾರೆ, ಮಕ್ಕಳು ವಿದ್ಯಾಭ್ಯಾಸ ಕೊಟ್ಟಿಲ್ಲ. ಅದ್ಯಾಕೆ ಕೊಟ್ಟಿಲ್ಲ ಅನ್ನೋ ನಾವು ಕೇಳಬೇಕಾಗತ್ತೆ. ಅವ್ರು ಕೊಟ್ಟಿರೋದು ಹಣ ಕೊಟ್ಟಿರೋದು ಈಡಿಗ ಸಮಾಜದ ಮಹಿಳಾ ಸಂಘಟನೆಗಾಗಿ ಕೊಟ್ಟಿರ್ತಾರೆ. ಅದನ್ನ ಬೇರೆ ಇದಕ್ಕೆ ಕೊಟ್ಟಾಗ ಆ ಸಂಘಟನೆ ಏನ್ ಬಂತು ಅವಾಗ? ಅದನ್ನ ಪ್ರಶ್ನೆ ಮಾಡ್ಬೇಕು, ಅದು ಅವ್ರಿಗೆ ಕೊಡಿಸ್ಬೇಕು, ಆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಮಾಡಕ್ ಬಿಡ್ಬೇಕು. ಇವ್ರು ಬಾಡಿಗೆ ತಗೊಂಡು ಬೇರೆಯವ್ರಿಗೆ ಕೊಡೋದು ಈ ತರ ಆಗೋದಾದ್ರೆ ಸಮಾಜಕ್ಕಾಗಿ ಹೆಸರು ತಗೊಂಡು ಏನ್ ದುಡ್ಡು ತಗೊಂಡಿದ್ರಿ ಅದು ವಾಪಸ್ ಕೊಡ್ಬೇಕಾಗತ್ತೆ ಅದನ್ನ, ಅಲ್ವಾ? ಏನ್ ಸಂದೇಶ ಕೊಡ್ತೀರಿ ನಿಮಗೆ ಜನರಿಗೆ? ಹೌದು, ಯಾರೇ ಇರ್ಬೋದು ಮಹಿಳಾ ಸಂಘಟನೆ ಮಾಡಿದವರು ತಿಳ್ಕೋಬೇಕು. ಮಹಿಳಾ ಸಂಘಟನೆ ವಿಜಯಲಕ್ಷ್ಮಿ ಅಮ್ಮನಿಗೆ ಗೊತ್ತಿದೆ ಅದನ್ನ. ಅದರಿಂದ ಹಾ ಪಾಪ ಇವ್ರ ಕೈಯಿಂದ ಹಾಕಿ ನಡೆಸ್ತಾರೆ. ಹಾಗೆ ಇವತ್ತು ನಾವು ಸಹ ಶಿವಮೊಗ್ಗದಲ್ಲಿ ಇವತ್ತು ಒಂದು ಒಳ್ಳೆ ಕಲ್ಯಾಣ ಮಂಟಪ ಮಾಡಿ ಎ ಸಿಯ ಕಲ್ಯಾಣ ಮಂಟಪ ಮಾಡಿ ಇವತ್ತು ಕೊ- ಮಾಡಿದ್ದೀವಿ. ಮುಂದೆ ಅದರ ಮೂಲಕ ನಾವು ಮಕ್ಕಳಿಗೆ ಶೈಕ್ಷಣಿಕವಾಗಿ ಕೊಡಬೇಕು ಅನ್ನೋದು ಎಲ್ಲರ ಭಾವನೆ ಬರಬೇಕು. ಸಮಾಜದ ಬಹಳಷ್ಟು ಜನ ಇವತ್ತು ಜೆ ಪಿ ಅವರು ಇದ್ರು, ಅವರೆಲ್ಲ ಆ ಕಾಲದಲ್ಲಿ ಈ ಸಮಾಜಕ್ಕಾಗಿ ಬಹಳಷ್ಟು ತ್ಯಾಗ ಮಾಡಿ ಹೋಗಿದ್ದಾರೆ. ಅದೇ ತರ ನಾವು ಮಾಡ್ಬೇಕು. ಹಾಗಾಗಿ ಮಹಿಳಾ ಸಂಘಟನೆಗಳು ನೀವು ಯಾವತ್ತೂ ಶಕ್ತಿಶಾಲಿಯಾಗಿರ್ಬೇಕು. ಇವತ್ತು ನೋಡಿ, ಇವತ್ತು ಹೆಣ್ಮಕ್ಳು ಬಹಳ ಸ್ಟ್ರಾಂಗೇ ನೀವು. ಯಾಕೆ ಹೇಳಿ, ಇವತ್ತು ಆ, ನಿಮ್ಮ ಸಂಘಗಳಿದಾವಲ್ಲ, ಎಂತ ಒಂದು ನಿಮ್ಮ ಮಹಿಳಾ ಸಂಘಟನೆಗಳು ಮಾಡ್ಕೊಳ್ತೀರಿ, ಒಂದು ನಮ್ಮ ಸಮಾಜದ ಸಂಘಟನೆ ಮಾಡ್ಕೊಳ್ತೀರಿ, ಇನ್ನೊಂದು ಧರ್ಮಸ್ಥಳ ಸಂಘದ ಒಂದು ಸಂಘಟನೆ ಮಾಡ್ಕೊಳ್ತೀರಿ. ಇವೆಲ್ಲ ನಿಮ್ಮ ಅಭಿವೃದ್ಧಿಯ ಪರವಾಗಿರುವಂಥದ್ದು. ಇವತ್ತು ಇವತ್ತು ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಎಲ್ಲ ಬಂದ ಮೇಲೆ ಒಂದು ಕಾಲದಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಯಾವುದೇ ಕೆಲಸ ಮಾಡದೆ ಕೂತಂತ ಜಡತ್ವದಲ್ಲಿದ್ದಂಥ ಪುರುಷ ಇವತ್ತು ಸಹ ಅವನು ನಾನು ಸಹ ಸ- ಇವತ್ತು ಸಂಘಟನೆ ಮಾಡ್ತೀನಿ, ನಾನು ದುಡಿತೀನಿ, ನನ್ನ ಹತ್ರ ಇವತ್ತು ಆಗತ್ತೆ ಅನ್ನೋದನ್ನ ತೋರಿಸ್ಕೊಟ್ಟು ಧರ್ಮಸ್ಥಳ ಸಂಘದವ್ರು ಕಳಿಸ್ಕೊಟ್ಟು ಇದ್ದಾರೆ. ಹಾಗೆ ಬದುಕುವ ವ್ಯವಸ್ಥೆಯನ್ನ ರಾಜ್ಯದಲ್ಲಿ ಇವತ್ತು ಅವರು ಕಲಿಸ್ಕೊಟ್ಟಿದ್ದಾರೆ. ಇವತ್ತು ಆ ಸಂಘಟನೆಗಳಿಂದ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಉಳಿತಾಯ ಮಾಡ್ಕೊಂಡು ಬಂದಿದ್ದಾರೆ. ಇವು ಹಿಂದೆ ಐವತ್ತು ರೂಪಾಯಿ ನೂರು ರೂಪಾಯಿ ಇಟ್ರೆ ಎಲ್ಲೋ ಡಬ್ಬದಲ್ಲಿ ಇಡ್ತಿದ್ರು. ಆ ಡಬ್ಬ ಅಲ್ಲೊಂದು ಡಬ್ಬ, ಇನ್ನೊಂದು ದಿವಸ ಆ ಡಬ್ಬ, ಇನ್ನೊಂದು ದಿವಸ ಬೇಳೆ ಡಬ್ಬ, ಇನ್ನೊಂದು ದಿವಸ ಸಕ್ಕರೆ ಡಬ್ಬ. ಪಾಪ ಆದ್ರೂ ಬಂದು ಸಂಜೆ ಬಂದು ನಾವು ಕೈ ಹಾಕ್ತಿದ್ದಲ್ಲಿ ಎಂತ ಸಿಗ್ತತನ ಅಂತ.